ನಾವು ಬಹಳ ಇದಕ್ಕೆ ಅವಡಂಬರತೆ ಕ್ರಿಯೇಟ್ ಮಾಡಂಗಿಲ್ಲ. ಚುನಾವಣೆಗಳು ಬಹಳ ಸೌಮ್ಯವಾಗಿ ನಡೀಬೇಕು, ಶಾಂತಿಯಿಂದ, ಪ್ರೀತಿಯಿಂದ, ಇವತ್ತು ಎಲ್ಲರನ್ನ ಪ್ರೀತಿಸ್ತಕ್ಕಂಥ ವಿಧಾನದಿಂದ ಸೌಮ್ಯವಾಗಿ ಚುನಾವಣೆಗಳನ್ನ, ಇಲ್ಲಾಂದ್ರೆ ಇಲ್ಲೊಂದು ತರಸಲ್ಲಿ ಕೂಡಿಸ್ಬೋದು ನಾವು ಬೇಕಾದಂಗೆ ಕ್ಷೇತ್ರದ ಜನರಿರ್ತಾರೆ, ಆದ್ರೆ ಅದನ್ನ ಮಾಡಂಗಿಲ್ಲ ನಾವು. ಬಹಳ ಶಾಂತಿಯಿಂದ ಚುನಾವಣೆ ನಡೆದದು ಏನಿಲ್ಲ. These are the model things nowadays election. That is very important. ಹೇಳ್ತೀನೋ, ಯಾರ ಮನಸ್ಸಿಗೂ ನೋವಾಗಬಾರ್ದು, ಗೆದ್ದವ್ರಿಗೂ ನೋವು ಆಗಿರ್ಬಾರ್ದು, ಎಲ್ಲರೂ ನಮ್ಮವರೇ. ಆ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ರಾಜಕಾರಣ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದೀವಿ. ನನಗೆ ನಮ್ಮವರ ಅಧಿಕಾರ ಕೆಟ್ಟ ಸಿಕ್ಕದ ಅಷ್ಟೇ ಉಳಿದವ್ರ ಬಗ್ಗೆ ಸಹಿತ ಕರುಣೆ ಇರ್ತದೆ, ಪ್ರೀತಿ ಇರ್ತದೆ, ವಿಶ್ವಾಸ ಇರ್ತದೆ. ನಾನು ಇವತ್ತಿಗೂ ಸಹಿತ ಯಾವುದೇ 15 ಫೈನಾನ್ಸ್ ಇವ್ರು ಆಕ್ಚುಲಿ ಆಲ್ ಮೆಂಬರ್ಸ್ ಅಧಿಕಾರದಾಗ ಇರಲಿಲ್ಲ, ಇದ್ದ ಅವ್ರಿಗೆ ಅವಕಾಶ ಇರಲಿಲ್ಲ. ಆದರೂ ಸಹಿತ ಇವರೆಲ್ಲ 23 ಜನರನ್ನ ಕರೆದು ಈಕ್ವಲಿ ಟ್ರೀಟ್ ಮಾಡಿ ಮತ್ತು ನಮ್ಮ ಮುಖಂಡರುಗಳ ಎಲ್ಲರ ಸಲಹೆ ತಗೊಂಡು ಅಭಿವೃದ್ಧಿ ಯೋಜನೆಗಳನ್ನ ಮಾಡಿದ್ದೀವಿ. ನನಗೆ ಚುನಾವಣೆಯಲ್ಲಿ ಮಾತ್ರ ರಾಜಕಾರಣ ಮಾಡ್ತೇವೆ ನಾವು. ಚುನಾವಣೆ ಮುಗಿದ ನಂತರ ಈ ಕ್ಷಣಕ್ಕೆ ಇವತ್ತೇನಿದೆ ಮತ್ತೆ neutral, all party, all community, all ಎಲ್ಲರೂ ನಮ್ಮವರು. ಆ ವಿಶಾಲ ಮನೋಭಾವದ ಮೇಲೆ ರಾಜಕಾರಣ ಮಾಡ್ತಕ್ಕಂಥ ಒಂದು ವರ್ಗಕ್ಕೆ ನಾವು ಸೇರಿದವರಿದ್ದೀವಿ. ಈ ಪ್ರಾಂಜುವಲ ಮನಸ್ಸಿನ ವ್ಯಕ್ತಿತ್ವ ಈ ಭಾಗಕ್ಕೆ ಅವಶ್ಯಕತೆ ಅದು. ಈ ರೀತಿಯಲ್ಲಿ ಇವತ್ತ ಈ ಸಕ್ಸಸ್ ಯಾರ್ಯಾರು ಕಾರಣ ಆಗಿದ್ದಾರೆ ಅವರೆಲ್ಲರೂ ನಾನು ಪ್ರೀತಿಸ್ತೀನಿ, ಸಹಕರಿಸ್ತೀನಿ. ಮತ್ತು ಯಾರಿಗೆ ಚುನಾವಣೆಯಲ್ಲಿ ವಿಫಲರಾಗಿದ್ದಾರೆ ಅವರಿಗೂ ಸಹಿತ ನನ್ನ ಸಹಾನುಭೂತಿ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿ, ಭವಿಷ್ಯದಲ್ಲಿ ಉತ್ತಮ ಇವತ್ತಿನಿಂದ 23 ಸದಸ್ಯರು ನೀವೆಲ್ಲರೂ ಒಂದೇ, ಎಲ್ಲ ಕೂಡಿನೇ ಈ ನಗರದ ಅಭಿವೃದ್ಧಿಗಾಗಿ ನೀವು ಶ್ರಮಿಸಬೇಕು ಅಂತಕ್ಕಂಥ ನಿಮ್ಮ ಪ್ರಾಮಾಣಿಕ ಸಲಹೆಯನ್ನು ನೀಡಿ ನೀವೆಲ್ಲರೂ ಈ ನಗರದ ಭವಿಷ್ಯಕ್ಕಾಗಿ ಶ್ರಮಿಸಬೇಕು. ನಿಮ್ಮ ಜೊತೆಗೆ ನಾವೆಲ್ಲರೂ ಇರ್ತೀವಿ ಅಂತ ಮಾತು.